ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ sanchari shiva YouTube channel. ನಾನು ಶಿವ. ಗೈಸ್, ಇವತ್ತು ನಾನು ಬಂದಿದ್ದೀನಿ T V S iQube electric scooter ಶೋರೂಮ್ಗೆ. ಏನಕ್ಕೆ ಅಂದರೆ ಇವಾಗ ಹೊಸದಾಗಿ ಲಾಂಚ್ ಆಗಿರುವಂಥ T V S iQube S T ಗಾಡಿ ಯಾವ ಥರ ಇದೆ ಅಂತ ನಿಮಗೆ ತಿಳಿಸೋಣ ಅಂತ. ಅದಕ್ಕಿಂತ ಮುಂಚೆ ಒಳಗಡೆ ಈ ಒಂದು ಗಾಡಿ ಜೊತೆಗೆ ಇನ್ನೊಂದು ತೊಂಬತ್ತೈದು ಸಾವಿರ ರೂಪಾಯಿಗೆ ಲಾಂಚ್ ಆಯ್ತಲ್ಲ, ಆ ಗಾಡಿ ಕೂಡ ಇದೆ. ಅದ್ರ ಬಗ್ಗೆ ಮತ್ತು ಈ ಗಾಡಿ ಬಗ್ಗೆ ಎಲ್ಲ ಒಂದು ಸ್ವಲ್ಪ ಟೆಕ್ನಿಕಲ್ ಆಗಿ ತಿಳ್ಕೊಳ್ಳೋಣ. ಅದಾದಮೇಲೆ ಈ ಒಂದು ಗಾಡಿನ ಓಡಿಸಿ ನೋಡೋಣ. ಅಂಡ್ ಹಾಗೆ ನೀವೇನಾದ್ರು ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಅಥವಾ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ಹಾಗೆ ವಿಡಿಯೋ ನೋಡ್ತಿದ್ರೆ ಬೇಗ ಪಟ್ ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ನೋಟಿಫಿಕೇಶನ್ ಬೆಲ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದು ಬಂದು ಎಸ್
So iQube O nine ಅಂತ ಸರ್ ಇದು. ನಿಮಗೆ ಇದು ಸೆವೆಂಟಿ ಫೈವ್ ಕಿಲೋಮೀಟರ್ ಕೊಡುತ್ತೆ ಒಂದು ಪರ್ ಚಾರ್ಜ್ಗೆ.
ಒಂದು ಚಾರ್ಜ್ಗೆ.
ಎಸ್ ಸರ್, ಒಂದು ಫುಲ್ ಚಾರ್ಜ್ ಆಗೋಕ್ಕೆ ನಿಮಗೆ ಟೂ ಆ್ಯಂಡ್ ಹಾಫ್ ಅವರ್ಸ್ ತೊಗೊಳುತ್ತೆ.
ಹ್ಞೂ ಓಕೆ
ನಿಮಗೆ ಎಲೆಕ್ಟ್ರಿಕ್ ಕನ್ಸಂಪ್ಷನ್ ಬಂದು ಟೂ ಪಾಯಿಂಟ್ ಟೂ ಯೂನಿಟ್ ತೊಗೊಳುತ್ತೆ. ಆ್ಯಂಡ್ ಬ್ಯಾಟ್ರಿ ಕೆಪಾಸಿಟಿ ಬಂದು ಟೂ ಪಾಯಿಂಟ್ ಟೂ ಕಿಲೋವಾಟ್ ಇರೋದು.
ಓಕೆ
ಆ್ಯಂಡ್ ಇದರಲ್ಲಿ ನಿಮಗೆ ಒಂದು ಫುಲ್ ಚಾರ್ಜ್ಗೆ ಸೆವೆಂಟಿ ಫೈವ್ ಕಿಲೋಮೀಟರ್. ಇದರಲ್ಲಿ ಬಂದು ನಿಮಗೆ ಟೂ ಮೋಡ್ಸ್ ಬರುತ್ತೆ, eco and power.
ಎಪ್ಪತ್ತೈದು ಕಿಲೋಮೀಟ್ರ್ ರಿಯಲ್ ರೇಂಜ್ ಅದು, real.
Real range customer feedback ಇರೋದು.
ಓಕೆ
ಆ್ಯಂಡ್ ಇದ್ರಲ್ಲಿ ಬಂದು ನಿಮಗೆ ಟೂ ಮೋಡ್ಸ್ ಬರುತ್ತೆ, ಇಕೋ ಆ್ಯಂಡ್ ಪವರ್ ಮೋಡ್ ಅಂತ. ಇಕೋ ಮೋಡಲ್ಲಿ ನಿಮಗೆ speed wise forty five to fifty ತನಕ ಹೋಗ್ಬೋದು. ರೇಂಜ್ ವೈಸ್ ನಿಮಗೆ ಒಂದು ಫುಲ್ ಚಾರ್ಜ್ ಸೆವೆಂಟಿ ಫೈವ್ ಕೊಡುತ್ತೆ ಇಕೋ ಮೋಡಲ್ ಆದರೆ.
ಓಕೆ ಡಿಸ್ಪ್ಲೇ ಯಾವ ಥರ ಇದೆ?
ಸರ್, ಡಿಸ್ಪ್ಲೇ ಬಂದು ನಿಮಗೆ complete five inches L E D display ಬರುತ್ತೆ, ಟಿ ಎಫ್ ಟಿ ಡಿಸ್ಪ್ಲೇ ಥರ ನಿಮಗೆ.
ಓಕೆ, ಸೊ ಇದು ಟಚ್ ಸ್ಕ್ರೀನ್ ಇಲ್ಲ, just L C D.
touch screen ಬರಲ್ಲ ಸರ್, ನಿಮಗೆ Normal screen ಬರುತ್ತೆ ಅಷ್ಟೇ.
ಓಕೆ
ಇದರಲ್ಲಿ ನಿಮಗೆ ಜಸ್ಟ್ ಲೆಫ್ಟ್ ಹ್ಯಾಂಡ್ ಬ್ರೇಕ್ ತೊಗೊಂಡು ಸೆಲ್ಫ್ ಮಾಡೋದು ಸ್ಟಾರ್ಟ್ ಮಾಡಿದ್ರೆ ಈಗ ಇಕೋ ಮೋಡ್ ಸ್ಟಾರ್ಟ್ ಆಗಿದೆ. ಇಲ್ಲಿ eighty four percent charging ಇದೆ, ಸಿಕ್ಸ್ಟಿ ತ್ರೀ ಕಿಲೋಮೀಟರ್ ಕೊಡುತ್ತೆ.
okay okay
ಇಲ್ಲಿ ನಿಮಗೆ ಟ್ರಿಪ್ ಎ ಟ್ರಿಪ್ ಬಿ ಎಲ್ಲ ರೀಸೆಟ್ ಮಾಡ್ಕೋ ಆಪ್ಷನ್ ಇದೆ ಬ್ಲೂಟೂತ್ ಕನೆಕ್ಷನಿಂದ.
ಹ್ಞೂ
ಬ್ಲೂಟೂತ್ ಕನೆಕ್ಷನಿಂದ ನಿಮಗೆ ಕಾಲ್ ಇಂಡಿಕೇಶನ್ ಶೋ ಆಗುತ್ತೆ, message alerts and turn by turn route map show ಆಗುತ್ತೆ.
ಓಕೆ,
ಆ್ಯಂಡ್ ಇದರಲ್ಲಿ ನಿಮಗೆ ನೆಟ್ವರ್ಕ್ ಆಪ್ಷನ್, ಬ್ಯಾಟ್ರಿ ಪರ್ಸೆಂಟೇಜ್ ಮೊಬೈಲ್ದು ಇಷ್ಟು ಶೋ ಆಗುತ್ತೆ.
ಸೊ ಮೊಬೈಲ್ ಕನೆಕ್ಟ್ ಮಾಡ್ಕೋಬೋದಾ?
ಹೌದು ಸರ್, ಬ್ಲೂಟೂತ್ ಪೇರಿನ ವಯ ವೈರ್ಲೆಸ್ಸಿಂದ ಮಾಡ್ಕೋಬೋದು. ಆ್ಯಂಡ್ ಇಲ್ಲೇ ಡೇಟ್ ಆ್ಯಂಡ್ ಟೈಮ್ ಶೋ ಆಗುತ್ತೆ ನಿಮ್ಗೆ.
ಮಾಡ್ಕೋಬೋದು. Okay,
ಇದರಲ್ಲೇ ಒಂದು ಟ್ಯಾಪ್ ಮಾಡಿದ್ರೆ ಪವರ್ ಮೋಡ್ ಚೇಂಜ್ ಆಗುತ್ತೆ.
ಸೊ ರೈಡಿಂಗ್ ಮೋಡ್ ಚೇಂಜ್ ಆಗುತ್ತೆ.
ಎಕ್ಸಾಕ್ಟ್ ಸರ್, ಪವರ್ ಎರಡು ಮೋಡ್ ಆಪ್ಷನ್ ಇದೆ.
ಎಕೋ ಆ್ಯಂಡ್ ಪವರ್ ಎರಡು ಮೋಡ್ ಇದೆಯಾ?
ಪವರ್ ಮೋಡಲ್ ಆದರೆ ಸ್ಪೀಡ್ ಜಾಸ್ತಿ ಇರುತ್ತೆ, ರೇಂಜ್ ಡಿಕ್ರೀಸ್ ಆಗುತ್ತೆ. ಒಂದು ಫುಲ್ ಚಾರ್ಜ್ಗೆ ಪವರ್ ಮೋಡಲ್ಲಿ ಸಿಕ್ಸ್ಟಿ ಕಿಲೋಮೀಟರ್ ಕೊಡುತ್ತೆ ಅಷ್ಟೇ ನಿಮಗೆ.
ಓಕೆ,
ಸ್ಪೀಡ್ ವೈಸ್ ಜಾಸ್ತಿ Exact sir, ಹದಿನೈದು ಕಿಲೋಮೀಟರ್ ಕಮ್ಮಿ ಆಗುತ್ತೆ.
ಹದಿನೈದು ಕಿಲೋಮೀಟ್ರ್ ಕಮ್ಮಿ ಆಗುತ್ತೆ. okay, ಸ್ಪೀಡ್ ಎಷ್ಟು ಹೋಗುತ್ತೆ ಪವರ್ ಮೋಡಲ್ಲಿ?
ಆ್ಯಂಡ್ ಪವರ್ ಮಾಡಲ್ಲ ಸರ್. ಸೊ ಪವರ್ ಮೋಡಲ್ಲಿ ನಿಮಗೆ ಅಪ್ ಟು ಇದರಲ್ಲೇ ಶೋ ಮಾಡ್ತೀನಿ ನೋಡಿ, ಅಪ್ ಟು ಏಯ್ಟಿ ನೈನ್ ತನಕ ಇದೆ ಸರ್ ಟಾಪ್ ಸ್ಪೀಡ್ ಇದರಲ್ಲಿ ನಿಮಗೆ.
ಓ ಸೂಪರ್.
ಹ್ಞೂ ಅದಕ್ಕೆ ಆ್ಯಂಡ್ ಇದರಲ್ಲಿ ನಿಮಗೆ ರೀಜನ್ ಆಪ್ಷನ್ ಇದೆ.
ಹ್ಞೂ
ಇದರಲ್ಲಿ ರೀಜನ್ ಬಂದು ನಿಮಗೆ up to five percent regen ಆಗುತ್ತೆ.
ಓಕೆ,
ಆ್ಯಂಡ್ ಬ್ರೇಕಿಂಗ್ ಸಿಸ್ಟಮ್ಸ್ ಆಪ್ಷನ್ಸ್ ಇದೆ.
ಹ್ಞೂ ಹ್ಞೂ
ಆ್ಯಂಡ್ ಬೂಟ್ ಸ್ಪೇಸ್ ಬಂದು ಒಂದು ಹೆಲ್ಮೆಟ್ ಒಂದು ಚಾರ್ಜರ್ ಇಟ್ಕೋಬೋದು ಆಪ್ಷನ್ ಇದೆ. ಇಲ್ಲಿ mobile charging port inbuilt ಇದೆ.
U S B ಇಲ್ಲಿ ಬರುತ್ತಾ?
Exact sir, ಅದು ನಿಮಗೆ ಸರ್ವಿಸಲ್ಲಿ ಚೆಕ್ ಮಾಡ್ತಾರೆ, O B D sir, on board diagnosis ಅಂತ.
okay, ಇದು okay, ಓ ಬಿಡಿ. ಹ್ಞೂ ಹ್ಞೂ
ಆ್ಯಂಡ್ ಇದ್ರಲ್ಲಿ ಕಲರ್ ಸೈಜ್ ನೋಡ್ತಂದ್ರೆ ಟೂ ಕಲರ್ಸ್ ಬರ್ತವೆ, ವೈಟು ಆ್ಯಂಡ್ ವ್ಯಾಲ್ನಟ್ ಬ್ರೌನ್ ಇನ್ನೊಂದು.
ಹಾಂ ಓಕೆ, ಎರಡೇ ಕಲರ್ ಬರೋದು.
ಎಕ್ಸಾಕ್ಟ್ ಸರ್, ಟೂ ಕಲರ್ಸ್ ಅಷ್ಟೇ ಇದರಲ್ಲಿ.
ಓಕೆ,
ಆ್ಯಂಡ್ ಆನ್ ರೋಡ್ ಪ್ರೈಸ್ ಬಂದು ಇದು one lakh sixteen thousand nine hundred ಆಗುತ್ತೆ. ಆ್ಯಂಡ್ ಇದರಲ್ಲಿ ಟ್ವೆಲ್ ತೌಸಂಡ್ ತ್ರೀ ಹಂಡ್ರೆಡ್ option ಇದೆ, ಕ್ಯಾಶ್ ರಿವಾರ್ಡ್ ಆಪ್ಷನ್. ಅದು ಈ ವೀಕ್ ಲಾಸ್ಟ್ ಸರ್ ನಿಮಗೆ.
ಅಂದರೆ ಯಾವ ಥರ ಅದು ರಿವಾರ್ಡು?
ಸರ್, ಈಗ for example one lakh seventeen thousand ಅದು ಏನಿದೆಯೋ ಪ್ರೈಸು ಅದು ಶೋರೂಮ್ ಪೇ ಮಾಡಿದ್ರ ರಿಟರ್ನ್ ನೀವು ಮೀನ್ಸ್ ಟ್ವೆಲ್ ತೌಸಂಡ್ ತ್ರೀ ಹಂಡ್ರೆಡ್ನ ರಿವಾರ್ಡ್ಸ್ ಥರ ನಿಮ್ಮ ಅಕೌಂಟ್ಗೆ ರಿಟರ್ನ್ ಕ್ಲೈಮ್ ಮಾಡ್ಕೋಬೇಕು. ಅದನ್ನ ಅದು ನಾವೇ ಮಾಡಿಸ್ಕೊಡ್ತೀವಿ
ಓಕೆ, ಸೊ ಇದು ex showroom ninety five thousand ಇರೋದು.
ಸರ್. ನೈಂಟಿ ಫೈವ್ ತೌಸಂಡ್ ಅಂತ ಎಕ್ಸ್ ಎಕ್ಸ್ ಶೋರೂಮ್ ಪ್ರೈಸ್ ಅಲ್ವಾ ನಿಮಗೆ, ಅದು ಸ್ಟಾರ್ಟಿಂಗ್ ಪ್ರೈಸ್ ಅಂತ ಶೋ ಆಗಿರೋದು ಅಷ್ಟೇ.
ಹಾಂ
ಎಲ್ಲ ಕಂಪ್ಲೀಟ್ ಆಫರ್ ಎಲ್ಲ ಲೆಸ್ ಆಗಿ starting X showroom price ಬಂದು one lakh seven thousand change ಬರುತ್ತೆ ಸರ್.
ಓಕೆ okay, introduction price ಅದು ಇವಾಗ.
Okay sir.
Exact sir. And ಇದ್ರಲ್ಲಿ ನಿಮಗೆ ಪಾರ್ಕಿಂಗ್ ಆಪ್ಷನ್ ಇದೆ.
ಹಾಂ,
ಬ್ರೇಕ್ ಇಟ್ಕೊಂಡು ಫ್ಯೂ ಸೆಕೆಂಡ್ಸ್ ಹೋಲ್ಡ್ ಮಾಡಿದ್ರೆ ಗಾಡಿ ಫಾರ್ವರ್ಡ್ ಆ್ಯಂಡ್ ರಿವರ್ಸ್ ಆಪ್ಷನ್ ಇದೆ. ಫಾರ್ವರ್ಡ್ ನಿಮಗೆ up to eleven kilometer per speed ಹೋಗುತ್ತೆ.
So reverse.
Exact sir. One tap ಮಾಡಿದ್ರೆ ವೆಹಿಕಲ್ ರಿವರ್ಸ್ ಹೋಗುತ್ತೆ. Reverse three kilometer per speed ಹೋಗುತ್ತೆ ಸರ್.
ಓಕೆ, ಸೊ ಪಾರ್ಕಿಂಗ್ಗೆ ಅಂತ.
ಆ್ಯಂಡ್ ಪಾರ್ಕಿಂಗ್ ಅಷ್ಟೇ ಸರ್.
ಹ್ಞೂ ಹ್ಞೂ
ನಿಮಗೆ ಫಾರ್ ಎಕ್ಸಾಂಪಲ್ ನಿಮಗೆ ಕಂಟ್ರೋಲ್ ಸಿಗುತ್ತೆ ಆ್ಯಂಡ್ ಸರ್ ಅಷ್ಟೇ.
ಹಾಂ,
ಆ್ಯಂಡ್ ನಾರ್ಮಲ್ ಸೆಲ್ಫ್ ಮಾಡಿ ನಾರ್ಮಲ್ ಡ್ರೈವಿಂಗ್ ಮಾಡಿ ಬರ್ತೀರಾ.
ಓಕೆ.
ಆ್ಯಂಡ್ ಇದು ಫೋರ್ ಇಂಡಿಕೇಟರ್ಸ್ ಹಜಾರ್ಡ್ ಆಪ್ಷನ್, ನಾಲ್ಕು ಕಡೆ ಇಂಡಿಕೇಟರ್ ಬ್ಲಿಂಕ್ ಆಗುತ್ತೆ.
ಸೊ ಹಜಾರ್ಡ್ ಬರುತ್ತೆ.
Exact sir.
So ಮೇನಾಗಿ ಅದೇ ರೇಂಜ್ ಒಂದು ಕಮ್ಮಿ ಆಗಿದೆ ಯಾವುದು ಹಳೆ ಐ ಕ್ಯೂಬ್ಗಿಂತ ಅಲ್ವಾ? ಸೊ ಪ್ರೈಸ್ ಕೂಡ ಕಮ್ಮಿ ಇದೆ.
ಸರ್ ಏನಂದ್ರೆ ಈಗ ಕಸ್ಟಮರ್ ಫೀಡ್ಬ್ಯಾಕ್ ತೊಗೊಂಡ್ರೆ ನಾವು ಮೀನ್ಸ್ ರೇಂಜ್ ಕಮ್ಮಿ ಇರೋದೇ ನೋಡ್ತಾರೆ ಜಾಸ್ತಿ. For example per day usage ten to fifteen twenty kilometer ಇದ್ದವ್ರಿಗೆ ಅವ್ರಿಗೆ ವರ್ತಿದೆ ಇದು.
ಹಾಂ, ಅದೇ. ಓಕೆ, so
ಹ್ಞೂ ಅದಕ್ಕೆ ಸರ್. ಏನಂದ್ರೆ cost wise ನಿಮಗೆ ಪರವಾಗಿಲ್ಲ ಈಗ.
ಸೊ ಕಾಸ್ಟ್ ವೈಸು ಕಮ್ಮಿ ಆಗುತ್ತೆ.
Exact sir.
So ಇದು ಟಾಪ್ ಎಂಡ್ ಅಲ್ವಾ?
ಇದು ಟಾಪ್ ಎಂಡ್ ಸರ್ ನಿಮಗೆ iQube S T ಅಂತ. ಇದರಲ್ಲಿ ಟೋಟಲ್ ಫೋರ್ ಕಲರ್ಸ್ ಬರುತ್ತೆ. ಮ್ಯಾಟ್ ಫಿನಿಶ್, ಇನ್ನೊಂದು ಸ್ಟಾರ್ ಲೈಟ್ ಬ್ಲೂ ಬರುತ್ತೆ, ಕೋರಲ್ ಸ್ಯಾಂಡ್ ಬರುತ್ತೆ and matte finish copper bronze ಬರುತ್ತೆ. ಇದರಲ್ಲಿ ಬಂದು ನಿಮಗೆ ಟಚ್ ಸ್ಕ್ರೀನ್ ಆಪ್ಷನ್ ಇದೆ ನಿಮಗೆ
ಓಕೆ, ಸೊ ಇದು ಟಚ್ ಸ್ಕ್ರೀನ್ ಬರುತ್ತೆ.
ಟಚ್ ಸ್ಕ್ರೀನ್ ಆಪ್ಷನ್ ಇದೆ ಸರ್.
ಹ್ಞೂ
ಅಂಡ್ ಇದ್ರಲ್ಲಿ ನಿಮಗೆ ಮೋಡ್ಸ್ ಎಲ್ಲ ಸೇಮ್ ಬರುತ್ತೆ. ಏನಂದ್ರೆ ಡಿಫ್ರೆನ್ಸ್ ಬಂದು kilometer wise and battery capacity ಅಷ್ಟೇ ಚೇಂಜ್ ಆಗೋದು ನಿಮಗೆ.
ಓಕೆ,
ಇದ್ರಲ್ಲಿ ಬ್ಯಾಟ್ರಿ ಕೆಪಾಸಿಟಿ ಬಂದು ಫೈವ್ ಪಾಯಿಂಟ್ ಒನ್ ಕಿಲೋವಾಟ್ ಬರುತ್ತೆ. ಅಂಡ್ ಇದ್ರಲ್ಲಿ ನಿಮಗೆ same eco and power mode ಅಂತ ಎರಡು ಮೋಡ್ ಬರುತ್ತೆ. ಅಂಡ್ ಇದರಲ್ಲೂ ಪಾರ್ಕಿಂಗ್ ಆಪ್ಷನ್ಸ್ ಎಲ್ಲ ಇದೆ. ಏನಂದ್ರೆ ಇದರಲ್ಲಿ ಟಾಗಲ್ ಸ್ವಿಚ್ ಒಂದು ಆಪ್ಷನ್ ಕೊಟ್ಟವ್ರೆ.
ಸೊ ಇದು ಇಲ್ಲಿ ಟಚ್ ಟಚ್ ಸ್ಕ್ರೀನ್ ಜೊತೆಗೆ ಇದು ವರ್ಕ್ ಆಗುತ್ತೆ.
ಎಕ್ಸಾಕ್ಟ್ ಸರ್. ಟಚ್ ಮತ್ತು ಟಾಗಲ್ ಎರಡು ಆಪ್ಷನ್ ಇದೆ. ಇದರಲ್ಲಿ ಬಂದು ಸೆಟ್ಟಿಂಗ್ಸ್ ಹೋದ್ರೆ ನಿಮಗೆ ಜನರಲ್ ಸೆಟ್ಟಿಂಗ್ಸ್ ಆಪ್ಷನ್ಸ್ ಇದೆ.
ಓಕೆ
ಜನರಲ್ ಸೆಟ್ಟಿಂಗ್ಸ್ ಅಲ್ಲಿ ಡಿಸ್ಪ್ಲೇ ಮೋಡ್ಸ್ ಚೇಂಜ್ ಮಾಡ್ಕೋಬಹುದು ಅಂಡ್ ಸೌಂಡ್ಸ್ ಎಲ್ಲ ಚೇಂಜ್ ಮಾಡ್ಕೋಬಹುದು, ಥೀಮ್ಸ್ ಆಡ್ ಮಾಡ್ಕೋಬಹುದು, ಡಿಸ್ಪ್ಲೇ ಮೋಡ್ಸ್ ಅಂಡ್ ಥೀಮ್ಸ್ ಅಲ್ಲಿ ಬಂದು ನಿಮಗೆ ಅನಲಾಗ್ ಮೀಟರ್ ಅಂತ ಸೆಟ್ ಮಾಡ್ಕೋಬಹುದು, ಕಸ್ಟಮ್ ಇಮೇಜಸ್.
ಓಕೆ
ಅಂಡ್ ಇದ್ರಲ್ಲಿ ಪ್ರೈವಸಿ ಆಪ್ಷನ್ಸ್ ಇದೆ, ಬ್ಲೂಟೂತ್ ಸೆಟ್ಟಿಂಗು ಅಂಡ್ ಪ್ರೈವಸಿ ಮೈ ವೆಹಿಕಲ್ಸ್ ಬಂದ್ರೆ ಸರ್ವಿಸು, ಎರರ್ಸು ಅಂಡ್ ಕಂಪ್ಲೀಟ್ ನಿಮಗೆ T P M S options ಎಲ್ಲ ಇದೆ.
ಓಕೆ
ಅಂಡ್ ಇದು ನೆಕ್ಸ್ಟ್ ಪ್ರೈವಸಿ ಬಂದ್ರೆ ಪ್ರೈವಸಿಯಲ್ಲಿ ಬಂದು ಕನೆಕ್ಟಿವಿಟೀಸು, mobile connection, message alerts and notifications, incognito ಅಂತ ಆಪ್ಷನ್ ಇದೆ.
ಹಾಂ,
ಅದು ಆಫಲ್ಲೇ ಇರಬೇಕು. ಏನಾದರೂ ಆನ್ ಮಾಡಿದ್ರೆ ನಿಮಗೆ ವೆಹಿಕಲ್ ಇಲ್ಲ ಅನ್ನೋದು ಲೈವ್ ಟ್ರ್ಯಾಕ್ ಶೋ ಆಗಲ್ಲ ಅಷ್ಟೇ.
ಓಕೆ,
ಅಂಡ್ ಡಾಕ್ಯುಮೆಂಟ್ಸ್ ಬಂದು ನಿಮಗೆ ಟೋಟಲ್ ತ್ರೀ ಡಾಕ್ಯುಮೆಂಟ್ಸ್ ಸ್ಟೋರ್ ಮಾಡ್ಕೋಬೋದು sir. R C like R C D L insurance sir ಅಂಡ್ ಪ್ರೊಫೈಲ್ ಬಂದು ನಿಮ್ಗೆ ಪ್ರೊಫೈಲ್ ಆಡ್ ಆಗುತ್ತೆ ಅಷ್ಟೇ.
R C card, D L ಆ ಥರ upload ಮಾಡ್ಕೋಬೋದು. ಹ್ಞೂ
ಅಷ್ಟು ಬಿಟ್ಟರೆ ನಿಮ್ಗೆ ಇನ್ನೊಂದು ಆಪ್ಷನ್ ಸೇಮ್ ಇದೆ. ಇದರಲ್ಲೂ ಬ್ಲೂಟೂತ್ ಕನೆಕ್ಷನ್ ಆಪ್ಷನ್ಸ್ ಇದೆ.
ಓಕೆ,
ಅಂಡ್ ಬೂಟ್ ಸ್ಪೇಸ್ ಬಂದು ಇದು ತರ್ಟಿ ಟು ಲೀಟರ್ಸ್ ಬರುತ್ತೆ.
ಸ್ವಲ್ಪ ದೊಡ್ಡದಿದೆ ಅಲ್ವಾ?
ಹೌದು ಸರ್, ಇದು ಟೂ ಲೀಟರ್ಸ್ ದೊಡ್ಡದು ಬರುತ್ತೆ.
ಓಕೆ, ಹಾಂ,
ಇದ್ರಲ್ಲಿ ಬಂದು ಮೊಬೈಲ್ ಚಾರ್ಜಿಂಗ್ ಇಲ್ಲಿ ಬರುತ್ತೆ ಸರ್ ನಿಮಗೆ.
ಈ ಸೈಡ್ ಬರುತ್ತಾ? ಓಕೆ,
ಅಂಡ್ ಇದ್ರಲ್ಲಿ ನಿಮಗೆ ಒಂದು ಆಫು ಒಂದು ಫುಲ್ ಹೆಲ್ಮೆಟ್ ಇರ್ಬೋದು ಸರ್.
ಹಾಂ.
ಹ್ಞೂ
ಸೊ ಇದು ರೇಂಜಲ್ಲಿ ಏನಿದೆ?
ಸರ್, ಇದು ಒಂದು ಫುಲ್ ಚಾರ್ಜ್ಗೆ ಒನ್ ಫಿಫ್ಟಿ ಮೀನ್ಸ್ ಕಿಲೋಮೀಟರ್ ಕೊಡುತ್ತೆ ಆನ್ ರೋಡಲ್ಲಿ.
ಆನ್ ರೋಡ್ ಒನ್ ಫಿಫ್ಟಿ ಹೋಗುತ್ತೆ ಟೇಕ್ ಆನ್ ಮಾಡು.
ಸರ್. ನಿಮ್ಗೆ ಇಕೋ ಮಾಡಲ್ಲಿ ಇಕೋ ಮಾಡಲ್ಲಿ ನಿಮಗೆ speed wise fifty five to sixty ತನಕ ಹೋಗ್ಬೋದು. ಅದೇ ಪವರ್ ಮಾಡಲ್ ಹೋದ್ರೆ ನಿಮಗೆ ಟಾಪ್ ಸ್ಪೀಡು ನಿಮಗೆ ಅದರಲ್ಲಿ eighty nine to ninety five ತನಕ ಬರುತ್ತೆ sir.
ಹಾಂ, eighty nine to ninety five ninety five ಗಂಟೆ ಬರುತ್ತೆ.
ninety five ತನಕ ಬರುತ್ತೆ ಟಾಪ್ ಸ್ಪೀಡು.
ಓಕೆ,
ಅದರಲ್ಲಿ ಒಂದು ಫುಲ್ ಚಾರ್ಜ್ಗೆ ಹಂಡ್ರೆಡ್ ಕಿಲೋಮೀಟರ್ ಕೊಡುತ್ತೆ ಹಂಡ್ರೆಡ್ ಪರ್ಸೆಂಟ್ ಚಾರ್ಜಿಂಗ್ ಇದ್ದಾಗ.
ಫು ಇದು ಪವರ್ ಮಾಡೋದೆ.
ಪವರ್ ಮಾಡಲ್ಲಿ sir, eco model one fifty kilometer ಕೊಡುತ್ತೆ.
ಹ್ಞೂ, one fifty ಗಂಟೆ ಬರುತ್ತೆ.
ಎಕ್ಸಾಕ್ಟ್ ಸರ್.
ಪ್ರೈಸ್ ಏನಿದೆ ಈಗ?
ಸರ್ ಇದು price two lakh one thousand nine seventy eight ಬರುತ್ತೆ sir.
Two lakh one one thousand nine seventy five.
One thousand nine on road price.
Okay, on road price Bengaluru. ಅದು ಬಿಟ್ಟರೆ ಮುಂದ್ಗಡೆ ನಾರ್ಮಲ್ ಆಗಿ ಒಂದು ಡಿ ಆರ್ ಎಲ್ ಇದೆ. ಆ್ಯಂಡ್ ಸೇಮ್ ಆ್ಯಸ್ ಯೂಶುವಲ್ ಎಲ್ಲ T V S iQube electric scooter ಇರೋ ಥರನೇ ಒಂದು ಸ್ಟ್ರೈಟ್ ಆಗಿರುವಂಥ ಎಲ್ ಇ ಡಿ ಇಂಡಿಕೇಟರ್ಸ್ ಈ ಕಡೆ ಆ್ಯಂಡ್ ಮೇನ್ ಹೆಡ್ಲೈಟು ಆ್ಯಂಡ್ ಹಾಗೆ ಇಲ್ಲಿ ಕೂಡ ಇಂಡಿಕೇಟರು. ಆ್ಯಂಡ್ ಫ್ರಂಟಲ್ಲಿ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಇದೆ. Alloy wheel, twelve inch alloy wheel, disc brake ಫ್ರಂಟಲ್ಲಿ and flat foot board ಇದೆ ಫ್ರಂಟಲ್ಲಿ ನೋಡಿ. ಸೊ ಸೇಮ್ ನಾರ್ಮಲ್ ಆಗಿ ಎಲ್ಲ ಐ ಕ್ಯೂಬಲ್ಲೂ ನಾವು ಇದೇ ಫ್ಲಾಟ್ ಫುಟ್ ಬೋರ್ಡ್ನೇ ನೋಡೋದು, ಅದೇ ಫ್ಲಾಟ್ ಫುಟ್ ಬೋರ್ಡ್ನ ನಾವು ಇಲ್ಲಿ ಈ ಒಂದು ಗಾಡಿಯಲ್ಲಿ ನೋಡ್ಬೋದು. ಜೊತೆಗೆ ರೇರಲ್ಲಿ ಹಬ್ ಮೋಟರ್ ಇದೆ ಆ್ಯಂಡ್ ರೇರ್ ಬಂದು ಡ್ರಮ್ ಬ್ರೇಕ್ ಇರುತ್ತೆ. So drum brake, twelve inch alloy wheel.
ಬುಕ್ಕಿಂಗ್ ಎಲ್ಲ ಆಗಿ ತಗೋತಿದ್ದೀರಾ?
ಇಲ್ಲ, ಎಷ್ಟು ಬುಕಿಂಗ್ ತಗೋತಾ ಇದ್ದೀವಿ, ಇನ್ನೂ ಗಾಡಿ ಡಿಸ್ಪೋಸ್ ಮಾಡಿಲ್ಲ ಸರ್.
ಹಾಂ, ಓಕೆ. ಡೆಲಿವರಿ ಎಲ್ಲ ಯಾವಾಗ ಸ್ಟಾರ್ಟ್ ಆಗುತ್ತಾ?
ಡೆಲಿವರಿ ಇನ್ನೂ ಒನ್ ಮಂತ್ ಆಗುತ್ತೆ ಸರ್ ಕಸ್ಟಮರ್ಸ್ ಕೊಡೋದು.
ಒನ್ ಮಂತ್ ಆಗುತ್ತಾ? Okay.
ಕೂತ್ಕೊಳ್ಳಿ sir. Just left hand brake ಇಟ್ಕೊಂಡು ಸೆಲ್ಫ್ ಮಾಡಿ.
ಸೊ ಬ್ರೇಕ್ ಆನಲ್ಲಿ ಇರಬೇಕಲ್ವಾ?
Exact sir.
Okay
press ಮಾಡಿ, ಟ್ಯಾಪ್ ಮಾಡಿ. ಇಕೋ ಮೋಡ್ ಸ್ಟಾರ್ಟ್ ಆಗಿದೆ ಸರ್.
ಓಕೆ, ಎಕೋ ಮೋಡ್ ಸ್ಟಾರ್ಟ್ ಆಗಿದೆ.
ಇಕೋ ಮೋಡಲ್ಲಿ ನಿಮಗೆ ತರ್ಟಿ ನೈನ್ ಪರ್ಸೆಂಟ್ ಚಾರ್ಜಿಂಗ್ ಇದೆ ಈಗ.
ಹ್ಞೂ
ಫಿಫ್ಟಿ ನೈನ್ ಕಿಲೋಮೀಟರ್ ಕೊಡುತ್ತೆ ನಿಮಗೆ. ಆ್ಯಂಡ್ ಇದರಲ್ಲಿ ನಿಮಗೆ ಒನ್ ಟ್ಯಾಪ್ ಮಾಡಿದ್ರೆ ಪವರ್ ಮೋಡ್ ಚೇಂಜ್ ಆಗುತ್ತೆ. ಪವರ್ ಮೋಡಲ್ಲಿ ಏನಂದ್ರೆ ತರ್ಟಿ ನೈನ್ ಪರ್ಸೆಂಟ್ ಚಾರ್ಜಿಂಗ್ ಇದೆ, thirty nine kilometre ಸ್ಪೀಡ್ ಜಾಸ್ತಿ ಇರುತ್ತೆ ಅದಕ್ಕೆ.
so thirty nine kilometre ಹೋಗ್ಬೋದು. ಹೌದು.
ಆ್ಯಂಡ್ ಇದು parking mode switch. Brake ಇಟ್ಕೊಂಡು ಫ್ಯೂ ಸೆಕೆಂಡ್ಸ್ ಪಾರ್ಕಿಂಗ್ ಮೋಡ್ನ ಆಪ್ಷನ್ ಮಾಡಿದ್ರೆ, ಟ್ಯಾಪ್ ಮಾಡಿದ್ರೆ ಫಾರ್ವರ್ಡ್ ಆಪ್ಷನ್ ಇದೆ.
okay
ಫಾರ್ವರ್ಡ್ ಬಂದು ನಿಮ್ಗೆ up to nine kilometre option ಇದೆ.
ಓಕೆ, ರಿವರ್ಸ್ ಹೋಗುತ್ತೆ.
ಒನ್ ಟ್ಯಾಪ್ ಮಾಡಿದ್ರೆ ಅದರಲ್ಲಿ ರಿವರ್ಸ್ ಆಪ್ಷನ್ ಇದೆ. Reverse three kilometre per speed ಹೋಗುತ್ತೆ ಅಷ್ಟೇ ಸರ್. ಆ್ಯಂಡ್ ನಾರ್ಮಲ್ ಸೆಲ್ಫ್ ಮಾಡಿ ನಾರ್ಮಲ್ ಡ್ರೈವಿಂಗ್ ಮೋಡ್ ಬರ್ತೀರಾ. ಇದು ಫೋರ್ ಇಂಡಿಕೇಟರ್ಸ್ ಹಜಾರ್ಡ್ ಆಪ್ಷನ್, ನಾಲ್ಕು ಕಡೆ ಇಂಡಿಕೇಟರ್ ಪಾರ್ಕಿಂಗ್ ಲೈಟ್ ಅಂತ ಬ್ಲಿಂಕ್ ಆಗುತ್ತೆ.
ಪಾರ್ಕಿಂಗ್ ಇಲ್ಲ. ಓಕೆ
ಡಿಮ್ ಅಂಡ್ ಡಿಪ್ ಆಪ್ಷನ್ ಇದೆ, ಲೆಫ್ಟ್ ಅಂಡ್ ರೈಟ್ ಇಂಡಿಕೇಟರು. ಇದು ಟಾಗಲ್ ಸ್ವಿಚ್ ಇದೆ ಆ್ಯಂಡ್ ಟಚ್ ಸ್ಕ್ರೀನ್ ಆಪ್ಷನ್ ಇದೆ, ಎರಡು ಆಪ್ಷನ್ ಇದೆ.
ಓಕೆ.
ಅದೇ ಜನರಲ್ ಸೆಟ್ಟಿಂಗ್ಸು, ಡಿಸ್ಪ್ಲೇಸು. ಡಿಸ್ಪ್ಲೇ ಬಂದರೆ ಬ್ರೈಟ್ನೆಸ್ಸು ಆ್ಯಡ್ ಮಾಡ್ಕೋಬೋದು, ಥೀಮ್ಸು ಆ್ಯಂಡ್ ಥೀಮ್ಸಲ್ಲಿ ಬಂದು ಅನಲಾಗ್ ಸೆಟ್ ಮಾಡ್ಕೋಬೋದು, ಡಿಸ್ಪ್ಲೇ ಮೋಡ್ಸು.
ಸೊ ಇಷ್ಟು ಥೀಮ್ಸ್ ಇದೆ ಒಟ್ಟು? ನಾಲ್ಕು ಇದೆಯಾ, ಮೂರು ಇದೆಯಾ?
ಹೌದು ಸರ್. ಹ್ಞೂ ಆ್ಯಂಡ್ ಇದ್ರಲ್ಲಿ ಕಸ್ಟಮ್ ಇಮೇಜಸ್ಸು.
ಓಕೆ. ಸೊ ನಮ್ಗೆ ಯಾವ್ದು ಬೇಕೋ ಇಮೇಜ್ Upload ಮಾಡ್ಕೋಬೋದಾ?
ಹೌದು sir. And custom colours means background colours change ಆಗುತ್ತೆ ಇದರಲ್ಲಿ. ನಿಮಗೆ ಯಾವ ಕಲರ್ಸ್ ಬೇಕೋ ಆ ಕಲರ್ಸ್ ಚೇಂಜ್ ಮಾಡ್ಕೊಂಡ್ರೆ ನಿಮ್ಗೆ ಇಲ್ಲಿ ಬ್ಯಾಕ್ ಗ್ರೌಂಡ್ ಚೇಂಜ್ ಆಗುತ್ತೆ ಕಲರ್ಸ್ ವೈಸ್.
ಓಕೆ ಓಕೆ. ಹಾಂ ಹಾಂ ಹಾಂ
ಆ್ಯಂಡ್ ಇನ್ನೊಂದು ಆಪ್ಷನ್ ಏನಂದ್ರೆ ಇದ್ರಲ್ಲಿ ಬ್ಲೂಟೂತ್ ಸೆಟ್ಟಿಂಗ್ ಮಾಡ್ಕೊಂಡ್ರೆ ನಿಮಗೆ ವಯಾ ವೆಹಿಕಲ್ ಎಲ್ಲಿದೆ ಲೋ ಟ್ರ್ಯಾಕ್ ಶೋ ಆಗುತ್ತೆ. And complete G P M S option ಇದೆ, G P M S.
okay.
And ಇದ್ರಲ್ಲಿ ನಿಮಗೆ ಕನೆಕ್ಟಿವಿಟಿ ಶೋ ಆಗುತ್ತೆ. ಇದರಲ್ಲಿ ಮೈ ವೆಹಿಕಲ್ಸ್ಗೆ ಹೋದರೆ ನಿಮಗೆ ಸರ್ವಿಸು, ಎರರ್ಸು ಏನಾದ್ರು ಎರರ್ಸು ಆದರೆ exact and T P M S option ನಿಮಗೆ ಇದ್ರಲ್ಲಿ ಎಕ್ಸಾಕ್ಟ್ ಶೋ ಆಗುತ್ತೆ ನಿಮಗೆ ಎಷ್ಟು percent front already fit ಆಗಿರುತ್ತೆ ಸರ್.
ಎರರ್ ಇತ್ತು ಅಂದರೆ ಅದು ಎರರ್ ತೋರಿಸೋ T P M S trip meter. Okay. So already fit ಆಗಿರುತ್ತಾ T P M S?
ಇದ್ರಲ್ಲಿ ಫಿಟ್ ಆಗಿರುತ್ತೆ ನಿಮಗೆ.
Okay.
ಇದರಲ್ಲೇ ಎಸ್ ಅಂತ ಬರುತ್ತಲ್ಲ, I Q S ಅಂತ, ಅದ್ರಲ್ಲಿ ಫಿಟ್ ಆಗಿರಲ್ಲ, ಅದು ನೀವು ಎಕ್ಸ್ಟ್ರಾ ತಗೋಬೇಕು.
ಹಾಂ, ಸೊ ಎಕ್ಸ್ಟ್ರಾ ತಗೋಬೋದಾ? ಓಕೆ. ಬೇಸಿಕಲಿ ಇದು ಬಂದು ಟಾಪ್ ವೇರಿಯಂಟ್. ತುಂಬ ಜನ ಕೇಳ್ತಾ ಇದ್ರೆ ಎಸ್ ಟಿ ವೇರಿಯಂಟ್ನ ತಿಳಿಸಿ ಆ ಗಾಡಿ ಹೇಗಿದೆ ಅಂತ. ಸೊ ಫೈನಲ್ ಆಗಿ ಇವಾಗ T V S iQube S T ಮಾರ್ಕೆಟ್ಗೆ ಬಂದಿದೆ. ತುಂಬ ದಿನದಿಂದ ನಾವು ಕಾಯ್ತಾ ಇದ್ದೋ. ಈ ಒಂದು ಗಾಡಿ ಏನಂದ್ರೆ normal T V S iQube ಏನಿದೆ ಅದೇ ಥರನೇ ಇರುತ್ತೆ. So build wise almost ninety nine percent same build. But ಏನಪ್ಪ ಅಂದರೆ ಈ ಗಾಡೀಲಿ ಟೆಕ್ ಫೀಚರ್ಸು ತುಂಬ ಆ್ಯಡಪ್ ಆಗಿದೆ. ಸೊ ನಿಮಗೆ ಟೆಕ್ ಫೀಚರ್ಸ್ಗಳು ತುಂಬ ಇಷ್ಟ. ಆ್ಯಂಡ್ ಹಾಗೆ ರೇಂಜು, ನೀವು ನಾರ್ಮಲಾಗಿ ಬೇಸ್ ವೇರಿಯಂಟ್ ಹೋಗ್ತೀರಾ ಅಂದರೆ ಅದರಲ್ಲಿ ಎಪ್ಪತ್ತೈದು ಕಿಲೋಮೀಟ್ರ್ ರೇಂಜ್ ಕೊಡ್ತಾರೆ. ಅದಕ್ಕಿಂತ ನೆಕ್ಸ್ಟ್ ವೇರಿಯಂಟು ಅದರಲ್ಲಿ ನೂರು ಕಿಲೋಮೀಟ್ರು. ಆ್ಯಂಡ್ ಎಸ್ ಟಿಲೇ ಎರಡು ವೇರಿಯಂಟ್ ಇದೆ. ಸೊ ಅದರಲ್ಲಿ ನಿಮಗೆ ನೂರು ಕಿಲೋಮೀಟ್ರ್ ಬೇಕಂದರೆ ನೂರು ಕಿಲೋಮೀಟ್ರ್ ಸೆಲೆಕ್ಟ್ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ಜಾಸ್ತಿ ಕಿಲೋಮೀಟ್ರ್ ಬೇಕು ಅಂದರೆ ನೂರೈವತ್ತು ಕಿಲೋಮೀಟ್ರದ್ದು ಸೆಲೆಕ್ಟ್ ಮಾಡ್ಕೋಬೋದು. ಬಟ್ ಪ್ರೈಸ್ ಮಾತ್ರ ತುಂಬ ದುಬಾರಿ ಇದೆ. ನಿಮಗೆ ಎಸ್ ಟಿ ವೇರಿಯಂಟ್ ಏನು ಒನ್ ಫಿಫ್ಟಿ ಕಿಲೋಮೀಟರ್ ರೇಂಜ್ ಇರುವಂಥ ಒಂದು ವೇರಿಯಂಟ್ ಇದೆ. ಈ ವೇರಿಯಂಟ್ನ ಒಂದು ಪ್ರೈಸ್ ಬಂದು ಬರೋಬ್ಬರಿ ಎರಡು ಲಕ್ಷ, ಎರಡು ಲಕ್ಷದ ಒಂದು ಸಾವಿರ ಅಂತ ಹೇಳ್ತಿದ್ದಾರೆ. ಸೊ ನೋಡಿ, ಇದು ಇವತ್ತಿನ ಒಂದು ವಿಡಿಯೋ. ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಅಂಡ್ ಹಾಗೆ ಈ ಒಂದು ವಿಡಿಯೋ ಬಗ್ಗೆ, ಈ ಒಂದು ಗಾಡಿ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಹಾಗೆ ನೀವೇನಾರ T V S iQube S T ವೇರಿಯಂಟ್ನ test ನೋಡಬೇಕು ಅಂದರೆ ಇಲ್ಲೇ ದೇವೇಗೌಡ ಪೆಟ್ರೋಲ್ ಬಂಕ್ ಹತ್ರ ಇರುವಂಥ ಟಿ ವಿ ಎಸ್ ಶೋರೂಮ್ಗೆ ಬರ್ಬೋದು. ಇವಾಗ ಇಲ್ಲಿ ಇವಾಗ ಈ ಒಂದು ಗಾಡಿನ ನೀವು ನೋಡ್ಬೋದು. ಜೊತೆಗೆ ಇನ್ನು ಮೂರು ವೇರಿಯಂಟ್ ಏನಿದೆ ಆ ಎಲ್ಲ ಗಾಡಿಗಳನ್ನ ನೀವು ಚೆಕ್ ಮಾಡ್ಬೋದು. ಇಷ್ಟು ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀನಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ, ಇನ್ನೊಂದು ಕಂಟೆಂಟಲ್ಲಿ. Bye bye, tata, see you.